ಆದರೂ ಕಂಟ್ರೋಲ್ ಆಗ್ತಾ ಇಲ್ಲ. ಆಮೇಲೆ ತೂಕ ದಪ್ಪ ಆಗ್ಬಿಟ್ಟಿದ್ದೀನಿ. ಆ Thyroid ಟ್ಯಾಬ್ಲೆಟ್ ತೊಗೊಂಡು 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 ನೋಡಿದ್ರೆ ಸರ್, ಕಾಲಕ್ರಮೇಣ ಏನಾಯ್ತು ಅಂದರೆ ನನಗೆ ಯೂಟ್ರಸಲ್ಲಿ ತೊಂದರೆ ಆಗಿರುತ್ತೆ ಅಂತಾರೆ. ಯೂಟ್ರಸಲ್ಲಿ ಒಂದು ಸರಿ ತೊಂದರೆ ಆಗ್ಬಿಟ್ರೆ ಮಕ್ಕಳಾಗಲ್ಲ ಅಂತಾರೆ. ಆಮೇಲೆ ಸುಮಾರು ನೂರಾರು ರೂಪಾಯಿ ದುಡ್ಡು ಖರ್ಚು ಮಾಡ್ತಾರೆ, ಬಟ್ ಏನು ಯೂಸ್ ಆಗಲ್ಲ. ಬಟ್ ಹೆಣ್ಮಕ್ಳು ಎಲ್ಲ Thyroid ಟ್ಯಾಬ್ಲೆಟ್ ತೊಗೊಂಡು ತೊಗೊಂಡು ಸೈಡ್ ಎಫೆಕ್ಟ್ ಇರುತ್ತೆ ಹೊರತು ಬಟ್ ಯಾವುದೂ ಅದಕ್ಕೆ ಪರಿಹಾರ ಇರಲ್ಲ. ದುಡ್ಡು ಖರ್ಚು, ದೇಹನೂ ಹಾಳು. ಬಟ್ ನಾನು ಹೇಳ್ಕೊಡೋ ಈ ಟ್ರೀಟ್ಮೆಂಟ್ ಇವತ್ತು ತೊಗೊಂಬಿಟ್ರೆ ನೀವು ಖಂಡಿತವಾಗ್ಲೂ ಲೈಫ್ ಲಾಂಗ್ ಅಲ್ಲ, ಬೇರೆ 6 ತಿಂಗಳಷ್ಟೇ. ನಿಮ್ಮ ಮನೆ ಮುಂದೆನೇ ಇರುತ್ತೆ ಮದ್ದು, ಬಟ್ ನೀವು ಹುಡುಕ್ತಾ ಇರ್ತೀರ, ನಾನು ಅದು ತೊಗೊಬೇಕು ಇದು ತೊಗೊಬೇಕು ಅಂತ. ಬಟ್ ನಿಜವಾಗ್ಲೂ ಹುಡ್ಕೊಂಡು ಹೋದ್ರೆ ಹಳೆ ಕಾಲದ್ದು ಸ್ವಲ್ಪ ನಮ್ಮ ಪೂರ್ವಿಕರು ಏನೇನು ಮಾಡಿರ್ತಾರೆ ಅದನ್ನು ಗಮನವಿಟ್ಟು ನೀವು ನೋಡ್ಕೊಂಡಾಗ ಖಂಡಿತವಾಗ್ಲೂ ಔಷಧಿ ನಿಮ್ಮ ಮನೆ ಮುಂದೆ ನಿಮ್ಮ ಮನೆ ಒಳಗಡೆ ಇರುತ್ತೆ. ಬಟ್ ನಂಬಿಕೆಯಿಂದ ಮಾಡಬೇಕು. ನಂಬಿಕೆನೇ ಅವಾಗ ಎಲ್ಲ TV ಎಲ್ಲ ನಾನು ಒಂದು ಮೆಸೇಜ್ ಕೊಡ್ತೀನಿ, ಏನು ಆನೆಗೆ ಬಲ ಯಾವುದ್ರಲ್ಲಿ? ಸೊಂಡ್ಲಲ್ಲಿ ಬಲ. ಮನುಷ್ಯನಿಗೆ ಬಲ ಯಾವುದ್ರಲ್ಲಿ? ನಂಬಿಕೆಯಲ್ಲೇ ಬಲ. ಸೊ ಈ ನಂಬಿಕೆಯಿಂದ ಮಾಡೋಕ್ಕಂಥದ್ದು ಖಂಡಿತವಾಗ್ಲೂ 100% ಕ್ಯೂರಬಲ್. ಯಾವುದಕ್ಕೆ? ಥೈರಾಯ್ಡ್ಗೆ. PCOD ಅಂದರೆ ನಿಮ್ಗೆ ಏನಾಗಿರುತ್ತೆ, ಒಳಗಡೆ ಗರ್ಭಚೀಲದಲ್ಲಿ ನೀರಿನ ಗುಳ್ಳೆ ಇರುತ್ತೆ ಅಥವಾ ನಾರಿನ ಗುಳ್ಳೆ ಇರುತ್ತೆ, ವೈಟ್ ಡಿಸ್ಚಾರ್ಜ್, ಸೊ ಇದು ಪ್ರಾಬ್ಲಮ್ ಇರುತ್ತೆ. ವೆರಿಕೋಸ್ ವೈನ್, ಇದಕ್ಕೂ ಪ್ರಾಬ್ಲಮ್. ಇದಕ್ಕೆಲ್ಲದಕ್ಕೂ ಒಂದೇ ಮದ್ದು ನಿಮ್ಮ ಮನೆ ಮುಂದೆ. ಏನಪ್ಪ ಆ ಎಲೆ ಹೆಸ್ರೇನು ಗೊತ್ತಾ? ಮುದುಕುದ ಎಲೆ ಅಂತ. ಏನಪ್ಪ ಮುದುಕುದ ಎಲೆ ಅಂತಾರೆ, ಮುದುಕನ್ ಕರ್ಕೊಂಬರ್ಬೇಕಾ? ಇಲ್ಲ ಇಲ್ಲ, ಮುದುಕನ್ ಕರ್ಕೊಂಬರೋದಲ್ಲ, ಮುದುಕದ ಎಲೆ ಅಂತ ಇದಕ್ಕೆ ಹೆಸರು. ಅದರಲ್ಲೂ ಕೆಲವು ಜನಕ್ಕೆ ಏನು ಗೊತ್ತಾ, ಈಗ ಉದಾಹರಣೆಗೆ ನಮ್ಮ ಮೈಸೂರು, ಚನ್ನಪಟ್ಟಣ, ರಾಮನಗರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು, ತುಮಕೂರು ಡಿಸ್ಟಿಕ್ಕು, ಅಲ್ಲಿಂದ ಸ್ವಲ್ಪ ಹಾಸನ, ಇದೆಲ್ಲ ಕೇಳ್ಬಿಡ್ತಾರೆ. ಮುದುಕದ ಎಲೆ ಅಂದರೆ ಗೊತ್ತಾಗ್ಬಿಡುತ್ತೆ. ಅದನ್ನು ಬಿಟ್ಟು ದೂರ ಹೋಗ್ರಿ, ಹಾಸನದಿಂದ ಕೆಳಗಡೆ ಇರಿ, ಸಕಲೇಶ್ಪುರ, ಸಕಲೇಶ್ಪುರ ಮುದ್ದೆ ಬಿಟ್ಟು ಮುಂದೆ ಹೋಗಿ ಮಂಗಳೂರು ಸ್ಟಾರ್ಟ್ ಆಗುತ್ತೆ. ಮುದುಕದ ಎಲೆ ಗೊತ್ತಿಲ್ಲ ಸರ್. ಈ ಕಡೆ ಚನ್ನಪಟ್ಟಣ, ಈ ಕಡೆ ನಮ್ಮ ಮುಂದೆ ಈ ಕಡೆ ಈ ನೆಲಮಂಗಲ ಬಿಟ್ಟಿದ ತಕ್ಷಣ ತುಮಕೂರು, ತುಮಕೂರು ಆದಮೇಲೆ ಆ ಕಡೆ ಚಿತ್ರದುರ್ಗ, ದಾವಣಗೆರೆ, ಹಂಗೆ ಹೋಯ್ತಾರೆ ಹುಬ್ಳಿ, ಧಾರವಾಡ, ಬೆಳಗಾಮು, ಅಥಣಿ, ಗುಲ್ಬರ್ಗ, ರಾಯಚೂರು, ಇದೆಲ್ಲ ನೋಡ್ಕೊಂಡೋಗಿ ಹೆಸರುಗಳು ಗೊತ್ತಿರಲ್ಲ. ಅದಕ್ಕೆ ನಾನೇನು ಮಾಡ್ಬಿಡ್ತೀನಿ ಇವತ್ತು, ಮುದ್ಕದ ಎಲೆ ಅಂತ ಕಂಡಿಡೋದು ಕಷ್ಟ ಅಲ್ವಾ? ಸಿಂಪಲ್ ಕಣ್ರಿ. ನೀವು ಫಸ್ಟು ಊಟ ಮಾಡ್ತಾಯಿದ್ರಿ, ಯಾವ್ದ್ರಿ ಎಲೆ ಅದು ಗೊತ್ತಾ ನಿಮಗೆ? ಇಸ್ತ್ರಿ ಎಲೆ ಅಂತಾರೆ ಅದನ್ನು. ಆ ಇಸ್ತ್ರಿ ಎಲೆನೇ ಈ ಮುದ್ಕದ ಎಲೆ. ಏನಪ್ಪ ಮಾಡ್ಬೇಕು ಮುದ್ಕದ ಎಲೆ ತೊಗೊಂಡು? ಇಸ್ತ್ರಿ ಎಲೆ, ಇಸ್ತ್ರಿ ಎಲೆ ಮಾಮೂಲಿ ಎಲೆ, ನೀವು ಫಸ್ಟು ಅದೇ ಊಟ ಮಾಡ್ತಾಯಿದ್ವಿ. ಇವಾಗ ಲೇಟೆಸ್ಟಾಗಿ ಏನೋ ಬಂದ್ಬಿಟ್ಟಿದೆ. ಆ ಮುದ್ಕದ ಎಲೆನೇ ಇಸ್ತ್ರಿ ಎಲೆ ಮಾಡ್ತಾಯಿದ್ದೆ ನಾವು, ಓಕೆನಾ? ಈ ಎಲೆನ ಅದ್ರ ಮರದ ಹೆಸರೇ ಮುದ್ಕದ ಮರ, ಮುದ್ಕದ ಎಲೆ, ಮುದ್ಕದ ಮರ. ಇವಾಗ ಏನು ಮಾಡಬೇಕು, ಅದ್ರದ್ದು ಚಕ್ಕೆ ಇದೆಯಲ್ಲ, ಆ ಮರದ ಚಕ್ಕೆ, ಆ ಮರದ ಸಾಫ್ಟ್ ಆಗಿರಬೇಕು. ನೀವು ಪೇಸ್ಟಿಂದ ಪೌಡ್ರ್ ತೊಗೊಂಡು ಉಜ್ತೀರಲ್ಲ, ಆ ಥರ ಪೌಡ್ರ್ ತೊಗೊಳ್ಳಿ. ಪೌಡ್ರ್ ತೊಗೊಂಡು ಏನು ಮಾಡಬೇಕು, 2 ಗ್ರಾಮ್ ತೊಗೊಂಡು 300 ml ನೀರು ಇರಿ. 300 ml ನೀರು ಇದು, ಅದನ್ನು 100 ml ಬರೋ ತನಕ ಕುದಿಸ್ಕೊಳ್ಳಿ. ಚೆನ್ನಾಗಿ ಕುದಿಸಿ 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 100 ml ಬರುತ್ತೆ ಕಣ್ರಿ. 100 ml ಬಂದದ್ದನ್ನು ಆ 100 mlನ ಬೆಳಿಗ್ಗೆ ಖಾಲಿ ಹೊಟ್ಟೆಲಿ, ಊಟಕ್ಕಿಂತ ಮುಂಚೆ ಒಂದು 100 ಗ್ರಾಮ್, ಬೆಳಿಗ್ಗೆ ಖಾಲಿ ಹೊಟ್ಟೆಲಿ 100 ಗ್ರಾಮ್ 100 ml ನೀರು, ತಿರ್ಗಾ ಸಾಯಂಕಾಲ ಅದೇ ಥರ 300 ml ನೀರನ್ನು ಕುದಿಸಿ ಚೆನ್ನಾಗಿ 100 ml ಮಾಡಿ ಅದನ್ನು ಸಾಯಂಕಾಲ ಒಂದು ಹೊತ್ತು ಕುಡಿಯೋದು. ನೋಡಿರಿ, ಬೆಳಿಗ್ಗೆ ಮತ್ತು ಸಾಯಂಕಾಲ ಹೆಂಗೆ ಕುಡೀರಿ ರೀ. ಚಾಲೆಂಜ್ ಹೇಳ್ತೀನಿ ಬೇಕಾದ್ರೆ, ಎರಡು ಮಂಡಲ, ಒಂದು ಮಂಡಲಕ್ಕೆ 48 ಗ್ರಾಮ್, 48 ದಿನ, ಇನ್ನೊಂದು ಮಂಡಲಕ್ಕೆ 48 ದಿನ, ಅಂದರೆ 2 ಮಂಡಲ ಮಾಡಿ ನೀವು ಹೋಗಿ ಚೆಕ್ ಮಾಡಿರಿ. ನಿಮಗೆ Thyroid ನಾರ್ಮಲ್ ಆಗಿಲ್ಲ ಅಂದರೆ ನನ್ನ ಹೆಸರು ಬೇರೆ ಮಾಡಿದ್ರಿ. ಚಾಲೆಂಜ್ ಮಾಡಿ ಹೇಳ್ತೀನಿ. ಯಾಕಂದರೆ ಇಂಥ ಕಾಯಿಲೆ ಎಲ್ಲ ಹೋಗುತ್ತೆ ಕಣ್ರಿ. ನಿಮಗೆ ಶುಗರ್ ಬೇಕಾದ್ರೆ ಕಂಟ್ರೋಲ್, ಇದನ್ನೆಲ್ಲ ಮಾಡಬೇಕಷ್ಟೇ. ಮಾಡೋದು ಏನು ಗೊತ್ತಾ, ಕೆಲವು ಜನ ಇಷ್ಟೆಲ್ಲ ಹೇಳಿರ್ತೀವಲ್ವ ನೋಡಿ, ಇವತ್ತು ಇಷ್ಟೊಂದು ಬಿಸಿಲಲ್ಲಿ ಒಣಗ್ತಾ ಇದ್ದೀನಿ ನಾನು. ಹಿಂದಗಡೆ ಪಾಪ ನಮ್ಮ ಕ್ಯಾಮ್ರಾದವರು, ನಮ್ಮ ಡೈರೆಕ್ಷನು, ಎಷ್ಟು ಜನ ಅಸಿಸ್ಟೆಂಟ್ಗಳು ಕೆಲಸ ಮಾಡ್ತಾರೆ, ಏನಕ್ಕೆ ಒಳ್ಳೇದಾಗಲಿ ಅಂತ ತಾನೇ ಮಾಡ್ತಾವ್ರೆ ಎಲ್ಲರೂ. ಸೊ ನಾವು ಹೇಳಿದ್ದನ್ನು ಅಟ್ಲೀಸ್ಟ್ ಒಂದು 10 ಜನಕ್ಕಾದರೂ ನೀವು ತಿಳಿಸ್ಬೇಕಾ ಬೇಡವಾ? ಈಸಿ ಸಿಂಪಲ್ ಮೆಥಡ್. ಸಾವಿರಾರು ರೂಪಾಯಿ ಖರ್ಚು ಮಾಡ್ತೀರಾ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀರಾ, ಥೈರಾಯ್ಡಿಂದ ಹೆಣ್ಮಕ್ಳಿಗೆ ಮಕ್ಕಳೇ ಇರಲ್ಲ ಕಣ್ರಿ, ಹೌದಾ ಇಲ್ವಾ? ಸೊ ಇಂಥ ಒಂದು ಮುದುಕದ ಎಲೆಯ ಮುದುಕದ ಬೇರು, ಅಂದರೆ ಮುದುಕದು ಮರದ ಪಟ್ಟೆ, ಆ ಪಟ್ಟೆ ಇದೆಯಲ್ಲ ಚಕ್ಕೆ, ಆ ಚಕ್ಕೆನ ತೆಗೆದು ಚೂರ್ಣ ಮಾಡಿ ತೊಗೊಳೋದಕ್ಕೂ ಕಷ್ಟನೇನ್ರಿ? ಸಿಂಪಲ್ ಅಲ್ವೇನ್ರಿ? ಲಕ್ಷ ಲಕ್ಷ ಖರ್ಚು ಮಾಡಿರ್ತಾರೆ, ಯಾಕ್ರಿ ಮಾಡಬಾರ್ದು? ಇದು ಸಿಂಪಲ್ ಕೆಲಸ. ಇದು ನೀವು ಅನುಭವಿಸ್ಬೇಕು, ಇನ್ನೊಬ್ರು ನೀವು ಅನುಭವ ಪಟ್ಟ ಮೇಲೆ ಇನ್ನೊಬ್ರಿಗೆ ತಿಳಿಸ್ಕೊಡ್ಬೇಕು. ಇದೆಲ್ಲ ನಮ್ಮ ಪೂರ್ವಿಕರು ಮಾಡಿದವ್ರಷ್ಟೇ. ನಮ್ಗೇನು ಗೊತ್ತಾ, ಈಸಿಯಾಗಿ ಟ್ಯಾಬ್ಲೆಟ್ ಒಳ್ಳೆ ಚಾಕ್ಲೇಟ್ ಥರ ಇರುತ್ತೆ, ಹಾಕ್ಕೊಳ್ಳೋದು, ನುಂಗ್ಬಿಡೋದು, ಇನ್ನೊಂದು ಸೈಡ್ ಎಫೆಕ್ಟ್ ಬರುತ್ತೆ, ಗೊತ್ತಿರಲ್ಲ. ಬಟ್ ಇದು ಯಾವುದು ನಿಮಗೆ ಅಡ್ಡ ಪರಿಣಾಮ ವಿರುದ್ಧ ಸೈಡ್ ಎಫೆಕ್ಟ್ ಇಲ್ಲದೇ ಮನೆಯಲ್ಲೇ ಸಿಗ್ತಕ್ಕಂಥ ಅದ್ಭುತವಾದ ಔಷಧಿ ಈ ನಮ್ಮ ಮುದುಕದ ಮರದ ಚಕ್ಕೆಯ ಪೌಡರ್. ಈ ಪೌಡ್ರ್ ತೊಗೊಂಡು ಮಾಡೋಂಥ ವಿಧಾನ ಹೇಳ್ಕೊಟ್ಟಿದ್ದೀನಿ. ದಯವಿಟ್ಟು ನೀವು ಅನುಭವಿಸಿ ಇನ್ನೊಬ್ರಿಗೂ ತಿಳಿಸ್ಕೊಡಿ, ಇದನ್ನು ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇಗ ಆದಷ್ಟು ಬೇಗ ನಿಮ್ಗೆ ರೀಚ್ ಆಗುತ್ತೆ. ಓಕೆ, ಇದೇ ರೀತಿ ನಿಮಗೆ ಇನ್ನೊಂದು ಔಷಧಿ ತೊಗೊಂಡು ಮಾರನೇ ದಿನ ಬರ್ತೀನಿ, ಅಂದರೆ ನಾಳೆ ಬರ್ತೀನಿ. ಅಲ್ಲಿವರೆಗೂ ನೀವೆಲ್ಲ ಕಾಯಲೇಬೇಕು. Thank you, ನಮಸ್ಕಾರ. ಪ್ರಕೃತಿಯೇ ಕಾಯಿಲೆಗೆ ರಾಮಬಾಣ.
ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಹೆಲ್ತ್ ಟಿಪ್ಸ್ ಕನ್ನಡವನ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಎಲ್ಲ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಅನ್ನ ಒತ್ತಿ. ಧನ್ಯವಾದಗಳು.